ಮೂಲಂಗಿಯಲ್ಲಿರುವ 16 ಔಷಧೀಯ ಗುಣಗಳು. 1. ಮೂತ್ರಕೋಶದಲ್ಲಿ ಕಲ್ಲಿನ ಹರಳುಗಳು ಇದ್ದರೆ ದಿನವೂ ಒಂದೊಂದು ಲೋಟ ಮೂಲಂಗಿ ಸೊಪ್ಪಿನ ರಸವನ್ನು ಸೇವಿಸುತ್ತಿದ್ದರೆ ಕೆಲವೇ ದಿನಗಳಲ್ಲಿ ಕಲ್ಲು ಹರಳುಗಳು ಹೊರತಳ್ಳಲ್ಪಡುವವು. 2. ಪಿತ್ತ ವಿಕಾರತೆಗಳು ಇರುವಾಗಲೂ ಮೂಲಂಗಿ ರಸ ಸೇವನೆಯು ಪ್ರತಿರೋಧಕ ರೀತಿಯಲ್ಲಿ ಕೆಲಸ ಮಾಡುವುದು. 3. ದಿನವೂ ನಿಯಮಿತ ರೀತಿಯಲ್ಲಿ ಸೇವಿಸುವುದರಿಂದ ಅಜೀರ್ಣ, ಮಲಬದ್ಧತೆ, ಕಣ್ಣು ಬೇನೆ ಮೊದಲಾದ ರೋಗಗಳು ದೂರ ಆಗುವವು. 4. ಶುದ್ಧ ತುಪ್ಪದಲ್ಲಿ ತಯಾರಿಸಿದ ಜಿಲೇಬಿಯನ್ನು ಮೂಲಂಗಿ ರಸದಲ್ಲಿ ನೆನೆಸಿಟ್ಟು ಆ ನಂತರ ತಿಂದು ನೀರು ಕುಡಿಯುವ ಕ್ರಮವನ್ನು ಒಂದೆರಡು ವಾರಗಳವರೆಗೆ ರೂಢಿಸಿಕೊಂಡರೆ ಮೂಲವ್ಯಾಧಿಯಿಂದ ಗುಣಮುಖರಾಗಬಹುದು. 5. ಎದೆ ಉರಿತ ಇದ್ದರೆ ಎಳೆ ಮೂಲಂಗಿಯನ್ನು ಹಸಿದ ಹಾಗೆಯೇ ಸೇವಿಸುವುದರಿಂದ ಉರಿತ ಕಡಿಮೆ ಆಗುವುದು. 6. ಮುಟ್ಟು ಸರಿಯಾಗಿ ಆಗದಿರುವ ಮಹಿಳೆಯರು ಮೂಲಂಗಿಯ ಸೇವನೆಯಿಂದ ಆರೋಗ್ಯ ಸುಧಾರಣೆ ಪಡೆಯಬಹುದು. 7. ಯಕೃತ ತೊಂದರೆಯಿಂದ ಬಳಲುವವರು ಹಸಿ ಮೂಲಂಗಿ ಹಾಗೂ ಚಿಟಿಕೆ ಉಪ್ಪನ್ನು ಸೇವಿಸುವುದರಿಂದ ಸುಧಾರಣೆ ಕಾಣುವರು. 8. ಮೂಲಂಗಿಯನ್ನು ನೀರಿನಲ್ಲಿ ಕುದಿಸಿ ತಿನ್ನುವುದರಿಂದ ಕಫ ನಿವಾರಣೆ ಆಗುವುದು. 9. ಅಸ್ತಮ ರೋಗಿಗಳಿಗೂ ಹಸಿ ಮೂಲಂಗಿಯ ಸೇವನೆ ಹಾಗೂ ಹಸಿ ಮೂಲಂಗಿಯಿಂದ ಮಾಡಿದ ವ್ಯಂಜನಗಳು ತುಂಬ ಗುಣಕಾರಿ. 10. ಇದರಲ್ಲಿ ಎ, ಬಿ, ಸಿ ಅನ್ನಾಂಗಗಳೇ ಅಲ್ಲದೆ ಕ್ಯಾಲ್ಸಿಯಂ ಹಾಗೂ ರಂಜಕವು ಅಧಿಕ ಪ್ರಮಾಣದಲ್ಲಿ ದೊರೆಯುವುದರಿಂದ ಬೆಳೆಯುವ ಮಕ್ಕಳಿಗೆ ಆರೋಗ್ಯದಾಯಕ. 11. ಮೂಲಂಗಿ ಮತ್ತು ಉಪ್ಪನ್ನು ಅರೆದು ಚೇಳು ಕುಟುಕಿದ ಸ್ಥಳಕ್ಕೆ ಹಚ್ಚಿದರೆ ವಿಷ ಏರುವುದಿಲ್ಲ. 12. ಮೂಲಂಗಿ ರಸಕ್ಕೆ ಜೇನನ್ನು ಸೇರಿಸಿ ಸ್ವಲ್ಪ ಸೈಂಧವ ಲವಣ ಸೇರಿಸಿ ನೆಕ್ಕಿರಿ, ನಾಯಿ ಕೆಮ್ಮು ನಿವಾರಣೆ ಆಗುವುದು. 13. ಆಹಾರ ಜೀರ್ಣವಾಗಲು ಹಸಿ ಮೂಲಂಗಿ, ಉಪ್ಪು, ಕಾಳುಮೆಣಸು, ನಿಂಬೆ ರಸ ಕೂಡಿಸಿ ಸೇವಿಸಬೇಕು. 14. ಮೂಲಂಗಿ ಬೀಜವನ್ನು ನೀರಿನಲ್ಲಿ ನೆನೆಸಿ ಅರೆಯಿರಿ. ಮುಖಕ್ಕೆ ಲೇಪಿಸಿ ಕಲೆಗಳು ಮಾಯವಾಗಿ ಚರ್ಮ ಹೊಳೆಯುತ್ತದೆ. 15. ಮೂಲಂಗಿ ಸೊಪ್ಪಿನ ಪಲ್ಯ ಮಾಡಿ ತಿಂದರೆ ದೇಹಕ್ಕೆ ಹೆಚ್ಚಿನ ಪೋಷಕಾಂಶ.